ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಬಂದು ತಾವೇನು ಸ್ಟ್ರೈಕಿಗೆ ಕೂತಿದ್ದೀರಿ. ನಮ್ಮ ಬೇಡಿಕೆಗಳು ಏನು ತಾವು ಮನವಿಯಲ್ಲಿ ಕೊಟ್ಟಿದ್ದೀರಿ, ಮಾನ್ಯ ಸಚಿವರಿಗೆ, ಕಂದಾಯ ಸಚಿವರಿಗೆ ತಾವು ಕೊಡಿ ಅಂತ ಹೇಳಿದಿರಿ. ಸೊ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಇವತ್ತಿನ ದಿವಸನೇ ಈ ಬೇಡಿಕೆಗಳು ಏನಿದಾವೆ ಅವುಗಳ ಕುರಿತು ನಮ್ಮ ಕಡೆಯಿಂದ
ಬೇಕೇ ಬೇಕು. ಕೆಲಸದ ಒತ್ತಡ, ಕೆಲಸದ ಒತ್ತಡ, ಅಂತರ್ಜಿಲ್ಲಾ ವರ್ಗಾವಣೆ, ಅಂತರ್ಜಿಲ್ಲಾ ವರ್ಗಾವಣೆ, ಅಗತ್ಯ ಸೌಲಭ್ಯಗಳನ್ನು, ಅಗತ್ಯ ಸೌಲಭ್ಯಗಳನ್ನು, ನಮ್ಮ ನ್ಯಾಯಯುತ ಬೇಡಿಕೆ ಬೇಕೇ ಬೇಕು, ಬೇಕೇ ಬೇಕು. We want justice, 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 we want justice. Karnataka ರಾಜ್ಯ ಗ್ರಾಮಾಡಳಿತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಸಂಘಕ್ಕೆ ಏನೇ ಬರಲಿ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಜಿಲ್ಲಾ ಘಟಕ ಬೀದರ್ ವತಿಯಿಂದ ರಾಜ್ಯ ಸಂಘದ ನಿರ್ದೇಶನ ಮಧ್ಯೆ ಮೇರೆಗೆ ಕರ್ನಾಟಕ ರಾಜ್ಯದಾದ್ಯಂತ ಈ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದ್ದು, ಮಾನ್ಯ ಆ, ಸಚಿವರು, ಕಂದಾಯ ಸಚಿವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಅವರ ಮುಖಾಂತರ ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಈ ಮನವಿ ಪತ್ರ ಸ್ಪೆಷಲಿ ನಮ್ಮ ವಿವಿಧ ಬೇಡಿಕೆಗಳು ಹಾಗೂ ಕೆಲಸದ ಒತ್ತಡ ಏನಿದೆ, ಈ ಒತ್ತಡಗಳನ್ನು ಸ್ವಲ್ಪ ನಮ್ಗೆ ಕಡಿಮೆ ಮಾಡಬೇಕು ಹಾಗೂ ವಿವಿಧ ಸೌಲಭ್ಯಗಳನ್ನು ಕೊಡಬೇಕು. ನಮ್ಮ ಸೇವೆಯಲ್ಲಿ ಇರ್ತಕ್ಕಂಥ ಏನು ಕೆಲವೊಂದು ಸೇವಾಗಳನ್ನದವ ಅವೆಲ್ಲಕ್ಕೂ ಸ್ವಲ್ಪ ಸಕಾಲದ ಅಡಿಯಲ್ಲಿ ತರಬೇಕು ಅಂತೇಳಿ ನಮ್ಮದು ಮನವಿ ಇದೆ. ಅದಕ್ಕೆ ಮೊದಲನೇದಾಗಿ ಈ ಒಂದು ನಾವು ಈ- ಈ ಮೊಬೈಲ್ ಆ್ಯಪ್ಗಳನ್ನು, ಸುಮಾರು ಮೊಬೈಲ್ ಆ್ಯಪ್ಗಳಲ್ಲಿ ಇಪ್ಪತ್ತೊಂದಕ್ಕಿಂತ ಹೆಚ್ಚು ನಾವೇನಪ್ಪ ಅಂದ್ರೆ ಆ್ಯಪ್ಗಳನ್ನು ಆ ಒಂದು ಆನ್ಲೈನಲ್ಲಿಯೇ ಕೆಲಸ ಮಾಡ್ತಾ ಇದ್ದೇವೆ. ಹೀಗಾಗಿ ಆ ಆ್ಯಪ್ಗಳನ್ನೆಲ್ಲ ನಮಗೆ ಸರ್ಕಾರದಿಂದ ಅದಕ್ಕೊಂದು ಸೌಲಭ್ಯ ಕಂಪ್ಯೂಟ್ರಲ್ಲಿ, ಮೊಬೈಲ್ ಆಗಲಿ, ಅದ್ರ ಡೇಟಾ ಸ್ಕ್ಯಾನರ್ ಪೆಟ್ರ್ ಕೊಳ್ಳಿ ಅಂತೇಳಿ ನಾವು ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವೇನು ಸರ್ಕಾರದ ಕೆಲಸ ಪ್ರತಿಯೊಂದು ಸಕಾಲದಲ್ಲಿ ಮಾಡ್ತೀವಿ. ಸಕಾಲದಲ್ಲಿ ಕಾಸ್ಟ್, ಇನ್ಕಮ್, ಬೆಳೆ ದೃಢೀಕರಣ, ಹಿಂಗೆ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ಎಷ್ಟು ಒಂದು ಒಂದು ಯೋಜನೆಗಳದಾವೆ, ಆ ಎಲ್ಲಾ ಯೋಜನೆಗಳೇನಪ್ಪ ಅಂದ್ರೆ ನಾವು ಸಕಾಲದಲ್ಲಿ ಮಾಡ್ತೀವಿ. ಆದ್ರೆ ನಮಗೇನು ಸೇವೆಗೆ ಸಂಬಂಧಪಟ್ಟಂತೆ ನೌಕರದ ಒಂದು ಕೆಲಸಗಳೇನದಾವ, ಅದಕ್ಕೆ ಒಂದು ಪಿ ಪಿ ಆಗಿರ್ಬೋದು, ಇ ಆಗಿರ್ಬೋದು, ಟೈಮ್ ಬಾಂಡ್ ಆಗಿರಲಿ, ಮತ್ತೇನಪ್ಪ ಅಂದ್ರೆ ಈ ಒಂದು ಇಂಥವು ಏನು ನಮ್ಮದೊಂದು ಕೆಲವೊಂದು ವಿಶೇಷಗಳದಾವ, ಅವೆಲ್ಲ ಕೂಡ ಸಕಾಲದ ಅಡಿಯಲ್ಲಿ ತಂದು ನಮಗೆ ಇಮಿಡಿಯೇಟ್ ಆಗಿ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಮಾನ್ಯರಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಏನು ಈ ಒತ್ತಡದಿಂದಾಗಿ ನಾವು ರಾಜ್ಯದಾದ್ಯಂತ ಇಲ್ಲಿವರೆಗೆ ಒಂದು ಎರಡು ಮೂರು ವರ್ಷಗಳಲ್ಲಿ ಐವತ್ತಕ್ಕಿಂತ ಅಧಿಕ ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳನ್ನ ಡೆತ್ ಆಗಿದ್ದಾರೆ. ಹೀಗಾಗಿ ಅಂಥವರಿಗೂ ಕೂಡ ಡೆತ್ ಆದಲ್ಲಿ ಅವ್ರ ಕುಟುಂಬಕ್ಕೊಂದು ಪರಿಹಾರದ ಆಧಾರದ ಮೇಲೆ ಒಂದು ಐವತ್ತು ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರ ಧನವನ್ನು ಕೊಡ್ಲಿ ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ರೀತಿ ಇವೆಲ್ಲ ನಾವು ಕೂಡ ಸಕಾಲದಡಿಯಲ್ಲಿ ತಂದು ಬೇಗನೆ ಕೊಡ್ಬೇಕು. ಮತ್ತು ಅನುಕಂಪ ಆಧಾರ ಮ್ಯಾಗ ಅಕಸ್ಮಾತ್ ನಾವು ಏನಾದರೂ ಆಗಿ ಡೆತ್ ಆದಿವಪ್ಪ ಅಂದ್ರ ಅದು ಸುಮಾರು ಆರು ತಿಂಗಳ ಒಂದು ವರ್ಷ ಅಲ್ಲಿತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆಕಾಗುತ್ತಾ ಇದುತ್ತಾ ಅದುತ್ತಾ ಅಂತೇಳಿ ಅವು ಏನಿದ್ರು ಸಹಿತ ಒಂದು ವಂಶಾವಳಿ ಸರಳ ಸರ್ಟಿಫಿಕೇಟ್ ಇಂಪಾರ್ಟೆಂಟ್ ಒಂದು ನಾಲ್ಕೈದು ಆ ದಾಖಲೆಗಳನ್ನ ಆಧಾರವಾಗಿ ಇಟ್ಕೊಂಡು ಅದು ಬಿ ಸಕಾಲದಡಿಯಲ್ಲಿ ತಂದು ಬೇಗನೆ ನಮಗೇನಪ್ಪ ಅಂದ್ರ ಅದೊಂದು ನಾವು ಯಾರು ಡೆತ್ ಅವ್ರ ಮುಂದೆ ವಾರಸ್ದಾರಿಗೆ ನೌಕರಿ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಲಿ ಅಂತಕ್ಕಂಥದ್ದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಇದಾದ ನಂತರ ಈ ವರ್ಗಾವಣೆಗಳು ಕೂಡ, ವರ್ಗಾವಣೆ ಈ ಹಿಂದೆ ಗ್ರಾಮ ಆಡಳಿತಾಧಿಕಾರಿಗಳ ವರ್ಗಾವಣೆ ನಮ್ದು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲೇ ಇತ್ತು. ಸರ್ ಅವರಿಗೆ ನಾವು ಇಲ್ಲೇ ಮನವಿ ಕೊಟ್ಟಾಗ ಇದೇ ಹಂತದ ಮುಗಿದು ಹೋಗ್ತಿತ್ತು. ಅದು ಕೂಡ ಸರ್ಕಾರ ಮಿನಿಸ್ಟ್ರಿ ಲೆವೆಲ್ ಹೋಗಿತ್ತು. ನಮ್ಮ ವೇದು ಮಾಮೂಲಿ ಜಿಲ್ಲಾ ಮಟ್ಟದಾಗ ಒಂದು ನಮ್ಮ ರೆವೆನ್ಯೂ ಅಲ್ಲಿ ನಾವು ಲಾಸ್ಟ್ ಹುದ್ದೆ ನಮ್ಮದು. ಸೊ ಇವ್ರದ್ದು ಕೂಡ ಮಿನಿಸ್ಟರ್ ಲೆವೆಲ್ದಾಗ ನಮಗೆ ವರ್ಗಾವಣೆ ಅಂದಾಗ ಅದು ಬಹಳ ದೊಡ್ಡದು ಅನಿಸ್ಕೊತದೆ. ಯಾಕೆ ಅಷ್ಟು ದೊಡ್ಡದಲ್ಲ, ಮೊನ್ನೆ ಜಿಲ್ಲಾಧಿಕಾರಿಗಳು ನಮಗೆ ನೇಮಕಾತಿ ಪ್ರಾಧಿಕಾರ ಅದಾರ. ಸೊ ಅವರೇ ನಮಗೆ ವರ್ಗಾವಣೆ ಮಾಡ್ತಕ್ಕಂಥದ್ದು, ನಿಯೋಜನೆ ಮಾಡ್ತಕ್ಕಂಥದ್ದು ಮಾಡಿದ್ರ ಬಹಳ ಒಳ್ಳೇದಾಗ್ತದೆ ಅಂತೇಳಿ ನಮ್ಮದು ಮಾನ್ಯ ಸರ್ಕಾರಕ್ಕೆ ಮನವಿ ಇದೆ. ಅದೇ ರೀತಿಯಾಗಿ ನಾವು ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಸುಮಾರು ಒಂದು ವರ್ಷದಿಂದ, ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಒಂದು ವರ್ಷದಿಂದ ಪತಿ ಪತ್ನಿ ವರ್ಗಾವಣೆ ಆದ್ರೂ ಕೂಡ ಸರ್ ದಯವಿಟ್ಟು ನಾವೆಲ್ಲ ಸಾಯ್ಕತ್ತೀವಿ. ಹೆಂಡತಿ ಎಲ್ಲೋ ನಾವು ಬೀದರ್ ಇದ್ರೆ ಬೆಂಗಳೂರು, ಮೈಸೂರು, ಧಾರವಾಡ, ಹುಬ್ಳಿ ದೂರ ದೂರ ಅದಾರ. ಆ ಗಂಡ ಹೆಂಡತಿ ಪ್ರಕರಣ ಒಂದಾದ್ರೂ ಇಮಿಡಿಯೇಟ್ ಆಗಿ ಕೊಡ್ಲಿ ಅಂತೇಳಿ ನಾವು ಬಹಳ ಮನವಿ ಮಾಡ್ಕೊಂಡಿವಿ. ಆದ್ರೂ ಅವ್ರು ಯಾವ ಲೆಕ್ಕಕ್ಕಿಲ್ಲ. ಈಗ ಸುಮಾರು ಒಂದು ಆರು ತಿಂಗಳಿಂದ ನಾವು ಗ್ರಾಮ ಅಂತೇಳಿ ನಮ್ದೊಂದು ಬೇಡಿಕೆ ಇದೆ. ಅದೇ ರೀತಿಯಾಗಿ ಏನು ನಾವು ಸ್ವಾತಂತ್ರ್ಯದಲ್ಲಿ ಈ ಕೇಂದ್ರ ಸ್ಥಾನವನ್ನು ನಿಗದಿ ಮಾಡಿದ್ದಾರೆ, ಜನಸಂಖ್ಯೆಗೆ ಅನುಗುಣವಾಗಿ ಒಬ್ಬ ತಲಾಟಿಯನ್ನು ನಿರ್ಧಾರ ಮಾಡಿದ್ದಾರೆ ಸರ್ಕಾರ. ಸೊ ಇವಾಗ ಅಲ್ಲಿ ಮಿನಿಮಮ್ ಐದು ಪಟ್ಟು ಆರು ಪಟ್ಟು ಹೆಚ್ಚಾಗಿದೆ ಇವಾಗ ಜನಸಂಖ್ಯೆ. ಅದಕ್ಕಾಗಿ ಇನ್ನೊಂದ್ ಕಡೆ ಹುದ್ದೆಗಳನ್ನು ಸೃಷ್ಟಿ ಮಾಡಿ ನಮಗೆ ಕೆಲಸದ ಒತ್ತಡ ಕಡಿಮೆ ಮಾಡಿ ಇನ್ನೊಬ್ರಿಗೆ ನೌಕರಿದ ಅವಕಾಶ ಸಿಗ್ತದ, ಕೆಲಸದ ಒತ್ತಡ ಕಡಿಮೆ ಆಗ್ತದೆ. ಅದಕ್ಕಾಗಿ ಆ ರೀತಿ ಮಾಡಬೇಕು. ಮತ್ತು ನಮಗೆ ಏನು ಇಪ್ಪತ್ತು ವರ್ಷ ಹದಿನೈದು ವರ್ಷ ನಾವು ಸೇವೆ ಸಲ್ಲಿಸಿವಿ, ಯಾವುದೇ ಪದ ಪದೋನ್ನತಿ ಇಲ್ಲ. ಸೊ ಇಂಥ ಪದೋನ್ನತಿಗಾಗಿ ಏನಾರ ಫಸ್ಟ್ ಗ್ರೇಡ್ ಏನು ಕಾರ್ಯದರ್ಶಿದು ಮಾಡಿದ್ರಲ್ಲ ಪಂಚಾಯತ್ ಅಭಿವೃದ್ಧಿಯಲ್ಲಿ, ಹಾಗೆ ನಮಗೂ ಗ್ರಾಮ ಆಡಳಿತವರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿದವ್ರಿಗೆ ಫಸ್ಟ್ ಗ್ರೇಡ್ ಏನಾರ ಕಂದಾಯ ನಿರೀಕ್ಷಕರು ಅಂತೇಳಿ ಆ ರೀತಿ ಒಂದು ಏನಾರ ಕ್ರಿಯೇಟ್ ಮಾಡಿ ನಮಗೆ ಒಂದು ಅವಕಾಶ ಮಾಡ್ಕೊಂಡು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಜಾಬ್ ಚಾರ್ಟ್ ಮಾಡಿ ಕಂಡೀಷನ್ ಮಾಡಿ ಅಂತೇಳಿ. ಅದಾದ ನಂತರ ಯಾಕೆ ನಾವು ಕಂದಾಯ ಇಲಾಖೆ ಮದರ್ ಡಿಪಾರ್ಟ್ಮೆಂಟ್ ಇದ್ದೀವಿ, ಸಾಕಷ್ಟು ಕೆಲಸ ಇದು. ರ್ಯಾಂಕಿಂಗ್ ಪದ್ಧತಿ ತೊಗೊಂಡು ಹೊಂಟಿದಾರ. ಈ ರ್ಯಾಂಕಿಂಗ್ ಪದ್ಧತಿ ಬಂದಾಗ ಇಡೀ ರಾಜ್ಯದಾದ್ಯಂತ ಒಂದೇ ರೀತಿಯ ವಾತಾವರಣ ಇಲ್ಲ. ಮಳೆಗಾಲಲ್ಲಿ, ಚಳಿಗಾಲಲ್ಲಿ, ಬೇಸಿಗೆ ಒಂದೇ ರೀತಿ ಇಡೀ ರಾಜ್ಯ ತುಂಬಾ ಇರಲ್ಲ. ಇಲ್ಲಿ ಮಳೆ ಬತ್ತು, ಅಲ್ಲಿ ಕೊಡೋ ಯಾಕಡೋ ಬೆಂಗಳೂರು ಕಡೆ ಬಿಸಿಲು ಬಿತ್ತು, ಅಥವಾ ಕೊಡಗದ ಮಳೆ ಬಿತ್ತು ಇಲ್ಲಿ ಬಿಸಿಲು ಬಿತ್ತು. ಸೊ ಯಾವ್ದಾರ ಒಂದು ಸಮೀಕ್ಷೆ ಮಾಡ್ಬೇಕಾದ್ರೆ ಏನಾರ ಕೆಲಸ ಮಾಡ್ಬೇಕಾದ್ರೆ ಪ್ರಕೃತಿ ಆಟ ನಮಗೆ ಸಹಕಾರ ಕೊಡಲ್ಲ. ಪ್ರಕೃತಿ ಸಹಕಾರ ಈ ಬೀದರ್ ಹಿಂದೆ ಬಿತ್ತು, ಬೆಂಗಳೂರು ಮುಂದೆ ಹೋಯ್ತು, ಮೈಸೂರು ಹಿಂದೆ ಬಿತ್ತು, ಧಾರವಾಡ ಮುಂದೆ ಬತ್ತು, ಹಂಗ ಆಗಲ್ಲ ಅದು. ಅದು ಏನಿದ್ರಿ ಒತ್ತಡ ಪ್ರಕೃತಿಗೆ ಸಂಬಂಧಪಟ್ಟಂತೆ ನೋಡ್ಕೊಂಡು ನಮಗೊಂದ್ ಸ್ವಲ್ಪ ಅಂತ ರ್ಯಾಂಕಿಂಗ್ ಪದ್ಧತಿಯನ್ನ ನಾವು ರದ್ದುಪಡಿಸ್ಬೇಕಂತೇಳಿ ಮಾನ್ಯ ಸಚಿವರಿಗಾಗಲಿ ಪ್ರಧಾನ ಕಾರ್ಯದರ್ಶಿಯವರಿಗಾಗಲಿ ನಾವೇನಪ್ಪ ಅಂದ್ರೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನೇ ಚುನಾವಣೆ ಕೆಲಸಗಳು ಬಂದಾಗ ಬಿ ಎಲ್ ಒ ಕೆಲಸ ಇರ್ತದೆ, ಅವರು ಏನೇ ಡಿಲೇ ಮಾಡಿದ್ರು ನಮಗೆ ಸಸ್ಪೆಂಡ್ ಮಾಡ್ತಾ ಅಂತ.
ಮತ್ತು ಈ ಕಡೆ ಎಲೆಕ್ಷನ್ದಾಗ ಯಾವುದೇ ಬೂತ್ಗಳು ಕಡಿಮೆ ಬಿದ್ದು ಏನೋ ಸಮಸ್ಯೆ ಆಗ್ಬಿಡ್ತದೆ, ನಾವು ವರದಿ ಕೊಡ್ತೀವಿ. ನಮ್ಮ ಕ ಮೇಲ್ಗಡೆ ಇಂಜಿನಿಯರ್ಸ್ಗಳು ಅದಾರ, ಪಿ ಡಬ್ಲ್ಯೂ ಡಿ ದೊಡ್ಡ ದೊಡ್ಡ ಆಫೀಸರ್ಸ್ ಅದಾರ, ಅವ್ರದೊಂದು ಟೀಮ್ ಇದೆ, ಎನ್ಕ್ವೈರಿ ಮಾಡ್ತಾರೆ, ಓಡಾಡ್ತಾರೆ. ಆದ್ರೆ ಅವ್ರಿಗೆ ಎಲ್ಲರಿಗೂ ಬಿಡ್ತಾರ, ಮತ್ತೆ ನಿಂಗೆ ಸಸ್ಪೆಂಡ್ ಮಾಡ್ತಾ ಅಂತಾರೆ. ಇಂಥವೆಲ್ಲ ನಮಗೆ ಭಯದಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಸೊ ಹೀಗಾಗಿ ಇಂಥ ಒಂದು ಸಮಸ್ಯೆಗಳಿಂದ ಮತ್ತೆ ಬೇಸಿಗೆಯಲ್ಲಿ ಬರಗಾಲ ಬಿತ್ತು, ಪ್ರಕೃತಿ ವಿಕೋಪಗಳು ಎಲ್ಲ ನಾವು ಮಾಡಲೇಬೇಕು, ಸೊ ಮಾಡ್ತೀವಿ. ಅದರಲ್ಲಿ ಬರಗಾಲ ನೀರಿನ ಸಮಸ್ಯೆ ಬಂತು, ಬೇಸಿಗೆದ ನೀರಿನ ಸಮಸ್ಯೆ ಬಿದ್ದರೆ ಅಲ್ಲಕ್ಕೆ ಅದಕ್ಕೊಂದು ಜಲ ಆ, ನೈರ್ಮಲ್ಯ ನೀರಿಂದ ಏನದ ಅದ್ರ ಅದ್ರ ಇಲಾಖೆ ಅದ, ಇಂಜಿನಿಯರ್ಗಳು ಅದಾರ, ಪಿ ಡಿ ಒ ಅದಾರ, ನೀರಿಂದ ನೋಡ್ಕೋತಾರ. ಆದ್ರೂ ಸಹಿತ ಅಲ್ಲಿದು ವರದಿ ನಮಗೆ ಕೊಡ್ರಿ ಅಂತ ಹೇಳ್ಬಿಡ್ತಾರೆ. ಅಲ್ಲಿ ವರದಿ ನಾವು ಕೊಡ್ತೀವಿ, ಬಟ್ ಅಲ್ಲಿ ಏನು ಕ್ರಮ ಕೈಗೊಂಡ್ರೆ ಅದ್ರದ್ದು ಮಾಹಿತಿ ನಮಗೆ ಹೇಳ್ಬೇಕಲ್ಲ ಮೊನ್ನೆ ಸರ್ಕಾರ, ಅಲ್ಲಿ ಮೇಲಾಧಿಕಾರಿಗಳು ನಮಗಲ್ಲಿ ಇಂಥ ಇಂಥ ನಿಮ್ಮ ಊರಾಗ ಈ ರೀತಿ ಇಂಥ ನೀರಿಂದ ಮಾಡಿಸ್ಕೊತೀವಿ ಅಂತೇಳಿ. ಸೊ ಹೀಗೆ ಹಲವು ಏನಪ್ಪಾ ಅಂದ್ರೆ ಸಮಸ್ಯೆಗಳಿಂದ ನಾವು ಸಾಕಷ್ಟು ರಾಜ್ಯದಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ಬಹಳ ಸಮಸ್ಯೆಯಲ್ಲಿದ್ದೀವಿ. ಸೊ ಟ್ರಾವೆಲಿಂಗ್ ಭತ್ಯೆ ಒಂದು ಏನಪ್ಪಾ ಅಂದ್ರೆ ನಾವು ಓಡಾಟ ಮಾಡುವಾಗ ಅಲ್ಲಿ ಇಲ್ಲಿ ಟ್ರಾವೆಲಿಂಗ್ ಒಂದು ಹಳ್ಳಿಯಿಂದ ಈ ಕಡೆ ಬರೋದು ಆ ಕಡೆ ಹೋಗ್ಲಿಕ್ಕೆ ಖಾಲಿ ಒಂದು ತಿಂಗಳಿಗೆ ಐದುನೂರು ರೂಪಾಯಿ ಇದೆ ಕೇವಲ. ಆ ಐದುನೂರು ರೂಪಾಯಿ ಇರ್ತಕ್ಕಂಥದ್ದು ಒಂದು ಐದು ಸಾವಿರ ರೂಪಾಯಿ ಏರಿಸ್ ರೀತಿಯಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಓಡಾಡೋದು ಭಾಳ ಕ ಹೆಚ್ಚಿಗೆ ಇರ್ತದೆ. ಇವತ್ತು ನೂರು ಇನ್ನೂರು ರೂಪಾಯಿದಾಗ ಒಂದು ಲೀಟರ್ ಪೆಟ್ರೋಲ್ ಬರಲ್ಲ. ಆ ಐದುನೂರು ರೂಪಾಯಿ ನಾವು ಒಂದು ಯಾವುದೋ ಹಳ್ಳಿಗೆ ವಿಸಿಟ್ ಮಾಡ್ಬಂದ್ರೆ ಇವತ್ತೇ ಹೋಗ್ಬಿಡ್ತದೆ. ಸೊ ಹೀಗಾಗಿ ಆ ಒಂದು ಟ್ರಾವೆಲಿಂಗ್ ಚಾರ್ಜ್ ಏನದ ಒಂದು ಐದು ಸಾವಿರ ಮಾಡ್ಕೊಳ್ಳಿ ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ರಾಜ್ಯದಾದ್ಯಂತ ನಮ್ಮ ಗ್ರಾಮ ಸಹಾಯಕರು ಏನದಾರ ಅವ್ರಿಗೂ ಒಂದು ಏನು ಡಿ ಗ್ರೂಪ್ ಹೋರಾಟ ಬಹಳ ದಿನದಿಂದ ಮಾಡ್ತಾರೆ. ನಮ್ ಕೂಡ ಅವರು ನಮ್ಕ ಸೀನಿಯರ್ ಅದಾರ. ಏನು ಒಂದು ಸ್ವಾತಂತ್ರ್ಯ ಪೂರ್ವದಿಂದನೂ ನಮ್ಮ ಗ್ರಾಮ ಸಹಾಯಕರು ಕೆಲಸ ಮಾಡ್ತಾ ಇದಾರೆ ಹಳ್ಳಿ ಒಳಗ. ಅವ್ರಿಗೆ ಕೂಡ ಒಂದು ಸೇವಾ ಭದ್ರತೆ ಒದಗಿಸಿ ಅವ್ರಿಗೆ ಭೀ ಏನಪ್ಪಾ ಅಂದ್ರೆ ಡಿ ಗ್ರೂಪ್ ಕನ್ಸಿಡರ್ ಮಾಡಲಿ ನೌಕರರ ಅಂತೇಳಿ ನಮ್ಮದೊಂದು ಸರ್ಕಾರಕ್ಕೆ ಮನವಿ ಇದೆ. ಅದೇ ರೀತಿಯಾಗಿ.